ತಾಯಿತ ಹಾಕಿಕೊಳ್ಳುವುದು, taweez ಹಾಕಿಕೊಳ್ಳುವುದು ಶಿರ್ಕ್ ಆಗಿದೆಯಾ? ಕೆಲವರು ಹೇಳ್ತಾರೆ ತಾಯಿತ ಹಾಕುವುದು ಶಿರ್ಕ್ ಆಗಿದೆ, ಇನ್ನು ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ಹಾಕಬಹುದು, ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಪ್ರೀತಿಯ ಸಹೋದರರೇ, ಹದೀಸಿನಲ್ಲಿ ಬಂದಿದ್ದು ಮನ್ ತಅಲ್ಲಕ ತಮೀಮತನ್ ಫಕದ ಅಶ್ರಕ, ಯಾರು ತಾಯಿತವನ್ನು ನೇತು ಹಾಕುತ್ತಾರೆ ಅವರು ಶಿರ್ಕನ್ನು ಮಾಡುತ್ತಾರೆ ಎಂದು ಬಂದಿದೆ. ಬನ್ನಿ ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳೋಣ, ಕೊನೆಯ ತನಕ ನೋಡಿ. ನೋಡಿ, ಅಲ್ಲಾಹನು ಮಾನವನಿಗೆ ಸೃಷ್ಟಿಸಿದನು, ಮಾನವನೊಂದಿಗೆ ಬಹಳಷ್ಟು ವಿಷಯಗಳನ್ನು ಸಂಯೋಜನೆ ಮಾಡಿದನು. ಅವುಗಳಲ್ಲಿ ಒಂದು ರೋಗವಾಗಿದೆ. ಒಬ್ಬ ವ್ಯಕ್ತಿ ಅನಾರೋಗ್ಯಕ್ಕೆ ಒಳಗಾದಾಗ ರೋಗದಿಂದ ಉಳಿಯಲು, ಚೇತರಿಸಿಕೊಳ್ಳಲು ಹಲವಾರು ವಿಧಾನಗಳನ್ನು ಅಳವಡಿಸಿಕೊಳ್ಳುತ್ತಾನೆ. ಆ ವಿಧಾನಗಳಲ್ಲಿ ಒಂದು ಕುರ್ಆನ್ ಮತ್ತು ಸುನ್ನತ್ ಪ್ರಕಾರ ತಾಯಿತಗಳಿಂದ ಅಥವಾ ಕುರ್ಆನಿನ ಆಯತ್ಗಳಿಂದ, ದುವಾಗಳಿಂದ ದಮ್ ಮಾಡುವುದರಿಂದ ಚೇತರಿಸಿಕೊಳ್ಳಲು ಉಪಯೋಗ ಮಾಡುತ್ತಾನೆ. ತಾವೀಜ್ನ ಬಹುವಚನ ತಾವೀಜಾತ್ ಆಗಿದೆ, ಅಂದರೆ ತಾಯಿತ ಆಗಿದೆ. ಇದನ್ನು ಅರಬಿಕ್ ಭಾಷೆಯಲ್ಲಿ ತಮೀಮ ಎಂದು ಕರೆಯುತ್ತಾರೆ. ಅಜ್ಞಾನದ ಯುಗದಲ್ಲಿ ಯಾರಿಗಾದರೂ ಆಸರೆಯಾದರೆ, ಕೆಟ್ಟ ದೃಷ್ಟಿ ತಗುಲಿದರೆ ಅರಬ್ ರಾಷ್ಟ್ರದ ಜನರು ಏನೋ ಮಂತ್ರಿಸಿ ದಮ್ ಮಾಡುತ್ತಿದ್ದರು. ಹಜರತ್ ಔಫ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ನಾವು ಅಜ್ಞಾನದ ಕಾಲದಲ್ಲಿ ಮಂತ್ರಿಸಿ ದಮ್ ಮಾಡುತ್ತಿದ್ದೇವೆ. ಅದರ ಬಗ್ಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಲ್ಲಿ ಕೇಳಿದಾಗ ಪ್ರವಾದಿರವರು ಹೇಳಿದರು, ನಿಮ್ಮ ಮಂತ್ರಗಳನ್ನು ನನ್ನ ಮುಂದೆ ಹೇಳಿ. ಆಗ ನಾವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮುಂದೆ ಮಂತ್ರಗಳನ್ನು ಹೇಳಿದಾಗ ಅದರಲ್ಲಿ ಯಾವುದೇ ಸಂಶಯವಿರಲಿಲ್ಲ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಇದರಲ್ಲಿ ಏನು ಸಂಶಯವಿಲ್ಲ, ಒಂದು ವೇಳೆ ಆ ಮಂತ್ರಗಳಲ್ಲಿ ಶಿರ್ಕ್ ಇದ್ದರೆ, ಶಿರ್ಕ್ನ ಪದಗಳಿದ್ದರೆ ಇದು ತಪ್ಪು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು. ಬುಖಾರಿ ಮತ್ತು ಮುಸ್ಲಿಂ. ಕೆಲವೊಮ್ಮೆ ಅದೇ ಮಂತ್ರಗಳನ್ನು ಬರೆದು ಕೊರಳಲ್ಲಿ ನೇತು ಹಾಕುತ್ತಿದ್ದರು, ಅದನ್ನು ತಮೀಮಾ ಎಂದು ಕರೆಯುತ್ತಾರೆ. ಪ್ರೀತಿಯ ಸಹೋದರರೇ, ತಾಯಿತಗಳಿಂದ, ತಾವೀಜ್ಗಳಿಂದ ನಮ್ಮ ಸಮಾಜದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಆದರೆ ಕೆಲವರು ಇದು ಶಿರ್ಕ್ ಆಗಿದೆ, ತಾಯಿತ ಹಾಕಿಕೊಳ್ಳುವುದು ಶಿರ್ಕ್ ಆಗಿದೆ, taweez ಹಾಕಿಕೊಳ್ಳುವುದು ಹರಾಮ್ ಆಗಿದೆ ಎಂದು ಹೇಳುವುದನ್ನು ನಾವು ನೋಡಬಹುದು. ಕುರ್ಆನ್ ಮತ್ತು ಹದೀಸಿನ ಬೆಳಕಿನಲ್ಲಿ ಅದು ಶಿರ್ಕ್ ಆಗಿದೆಯಾ ಅಥವಾ ನಾಜಾಯಿಜ್ ಆಗಿದೆಯಾ, ಹಾಕಬೇಕಾ ಅಥವಾ ಹಾಕಬಾರದ ಎಂದು ಬನ್ನಿ ಇವತ್ತು ನಾವು ತಿಳಿದುಕೊಳ್ಳೋಣ. ತಾಯಿತಗಳಲ್ಲಿ ಸಾಮಾನ್ಯವಾಗಿ ಪವಿತ್ರ ಕುರ್ಆನಿನ ಆಯತುಗಳನ್ನು ಮತ್ತು ಅಲ್ಲಾಹನ ನಾಮಗಳನ್ನು ಬರೆಯಲಾಗುತ್ತದೆ ಮತ್ತು ಅವುಗಳನ್ನು ಓದಿ, ಅಂದರೆ ಆಯತುಗಳನ್ನು ಓದಿ, ಸೂರಾಗಳನ್ನು ಓದಿ, ದುಆಗಳನ್ನು ಓದಿ ಮಂತ್ರಿಸಿ ದಮ್ ಮಾಡಲಾಗುತ್ತದೆ. ಅದರಿಂದ ತಾಯಿತಗಳಿಂದ ಗುಣಮುಖವಾಗುವವರು ಕುರ್ಆನಿನಿಂದ ಗುಣೌಷಧಿಯನ್ನು ಪಡೆಯುತ್ತಾರೆ. ಖಂಡಿತವಾಗಿ ಕುರ್ಆನಿನಲ್ಲಿ ಚಿಕಿತ್ಸೆ ಇದೆ. ಅಲ್ಲಾಹನು ಕುರ್ಆನಿನಲ್ಲಿ ಹೇಳುತ್ತಾನೆ, ವನುನಜ್ಜಿಲು ಮಿನಲ್ ಕುರ್ಆನಿ ಮಾ ಹುವ ಶಿಫಾഉ ವ ರಹ್ಮತುಲ್ ಲಿಲ್ ಮುಅ್ಮಿನೀನ್. ಸತ್ಯವಿಶ್ವಾಸಿಗಳಿಗೆ ಗುಣೌಷಧ ಮತ್ತು ಕಾರುಣ್ಯವಾದ ಕುರ್ಆನನ್ನು ನಾವು ಅವತೀರ್ಣಗೊಳಿಸಿರುತ್ತೇವೆ. ಇದೇ ಸಾರಾಂಶ ನಾವು ಹದೀಸಿನಲ್ಲಿ ಕಾಣಬಹುದು. ಹಜ್ರತ್ ಅಲಿ ರದಿಯಲ್ಲಾಹು ಅನ್ಹುರವರಿಂದ ವರದಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಕುರ್ಆನ್ ಅತ್ಯುತ್ತಮ ಔಷಧಿಯಾಗಿದೆ. ಆದರೆ ಕೆಲವರು taweez ಶಿರ್ಕ್ ಆಗಿದೆ ಎಂದು ಹೇಳುತ್ತಾರೆ. ಅವರ ಆಧಾರ ಏನು? ಅವರ ಆಧಾರ ಒಂದು ಹದೀಸ್ ಇದೆ, ಮನ್ ತಅಲ್ಲಕ ತಮೀಮತನ್ ಫಕದ್ ಅಶ್ರಕ. ತಾಯಿತ ಕಟ್ಟಿ ನೇತಾಡಿಸುವವನು ಶಿರ್ಕ್ ಕೈಗೊಂಡನು. ನೋಡಿ, ಇದರಿಂದ ನೋಡಿ ಈ ಒಂದು ಹದೀಸಿನಿಂದ ಪ್ರತಿಯೊಂದು ತಾಯಿತ ಹರಾಮಾಗಿದೆ ಎಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ತಾಯಿತ ಶಿರ್ಕ್ ಅಲ್ಲ. ಮತ್ತೆ ಯಾವ ತಾಯಿತಗಳು ಶಿರ್ಕ್? ಯಾವ ತಾಯಿತಗಳು ಶಿರ್ಕ್ ಎಂದರೆ ಯಾವ ತಾಯಿತಗಳಲ್ಲಿ ಶಿರ್ಕ್ನ ಪದಗಳು ಬರೆದಿರುತ್ತಾರೆ, ಶಿರ್ಕ್ನ ಮಂತ್ರಗಳು, ಶಿರ್ಕ್ನ ಮಾತುಗಳು ಇರುತ್ತವೋ ಅಂತಹ ತಾವೀಜಾತ್ಗಳು, ಅಂತಹ ತಾಯಿತಗಳು ಹರಾಮಾಗಿವೆ, ಅಂತಹ ತಾಯಿತಗಳು ಶಿರ್ಕ್ ಆಗಿವೆ. ಇದಕ್ಕಿಂತ ಮೊದಲೇ ಈ ಮಾತನ್ನು ನಾನು ನಿಮಗೆ ಹೇಳಿದ್ದೆ. ಪ್ರೀತಿಯ ಸಹೋದರರೇ, ಇಮಾಮ್ ಅಬೂ ಬಕರ್ ಬಿನ್ ಅಬಿ ಶೈಬಾ ರಹ್ಮತುಲ್ಲಾಹಿ ಅಲೈಹಿರವರು, ಇವರು ಇಮಾಮ್ ಬುಖಾರಿರವರ ಗುರುಗಳಾಗಿದ್ದರು. ಇವರು ತಮ್ಮ ಪುಸ್ತಕ ಮುಸ್ನದ್ ಇಬ್ನ್ ಅಬಿ ಶೈಬಾದಲ್ಲಿ ಅಬ್ದುಲ್ಲಾ ಬಿನ್ ಅಮ್ರ್ ಬಿನ್ ಆಸ್ ರವರಿಂದ ವರದಿ ಮಾಡುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಇದಾ ಫಜಿಅ ಅಹದುಕುಂ ಮಿನ್ ಫಿ ನೌಮ್, ನಿಮ್ಮಲ್ಲಿ ಯಾರಾದರೂ ನಿದ್ದೆಯಲ್ಲಿ ಗಾಬರಿಯಾದರೆ ಫಲ್ ಯಕುಲ್, ಅವರು ಈ ರೀತಿ ಹೇಳಬೇಕು, ಅಊದು ಬಿಕಲಿಮಾತಿಲ್ಲಾಹಿ ತಾಮ್ಮಾತಿ ಮಿನ್ ಗದಬಿಹಿ ವ ಇಕಾಬಿಹಿ ವ ಶರ್ರನ್ ಇಬಾದಿಹಿ ವ ಮಿನ್ ಹಮಜಾತಿ ಶಯಾತೀನ್ ವ ಅನ್ ಯಹದರೂನ್. ಯಾರಾದರೂ ನಿದ್ದೆಯಲ್ಲಿ ಗಾಬರಿಗೊಂಡಾಗ ಈ ಒಂದು ದುಆವನ್ನು ಹೇಳಬೇಕೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು. ಈಗ ಇಮಾಮ್ ಅಬೂಬಕರ್ ಬಿನ್ ಅಬಿ ಶೈಬಾರವರು ಮುಂದೆ ಬರೆಯುತ್ತಾರೆ, ಫಕಾನ ಅಬ್ದುಲ್ಲಾಹಿ ಯುಅಲ್ಲಿಮುಹಾ ವಲದಹ ಮನ್ ಅದ್ರಕಹ ಮಿನ್ಹುಮ್. ಹಜ್ರತ್ ಅಬ್ದುಲ್ಲಾ ಬಿನ್ ಅಮರ್ ರವರು ಈ ಪದಗಳನ್ನು ಪ್ರಾಯಪೂರ್ತಿಯಾದ ಮಕ್ಕಳಿಗೆ ಕಲಿಸುತ್ತಿದ್ದರು. ಅದಾದ ನಂತರ ಮತ್ತೆ ಹೇಳುತ್ತಾರೆ, ವಮಲ್ಲಂ ಯುದ್ರಿಕ್ ಕತಬಹ ವಅಲ್ಲಕಹ ಅಲೈಹಿ. ಪ್ರಾಯಪೂರ್ತಿಯಾಗದ ಮಕ್ಕಳ ಕೊರಳಲ್ಲಿ ಈ ಒಂದು ಪದಗಳನ್ನು ಬರೆದು ತಾಯಿತದ ರೂಪದಲ್ಲಿ ಬರೆದು ಹಾಕುತ್ತಾ ಇದ್ದರು. ಪ್ರೀತಿಯ ಸಹೋದರರೇ, ಇವರು ಯಾರು ಗೊತ್ತಾ? ಸ್ವಹಾಬಿಯಾಗಿದ್ದರು. ಇವರೇನು ಶಿರ್ಕ್ ಮಾಡುತ್ತಾ ಇದ್ದಾರಾ? ಈ ಒಂದು ಹದೀಸ್ ಇಮಾಮ್ ಅಹ್ಮದ್ ಬಿನ್ ಹಂಬಲ್ ರವರು ತಮ್ಮ ಮುಸ್ನದ್ನಲ್ಲಿ ಮತ್ತು ಇಮಾಮ್ ಅಬೂ ದಾವೂದ್ ರವರು ತಮ್ಮ ಸುನನ್ನಲ್ಲಿ, ಇಮಾಮ್ ತಿರ್ಮಿಜಿರವರು ಜಾಮಿಅನಲ್ಲಿ ಬರೆಯುತ್ತಾರೆ. ಪ್ರೀತಿಯ ಸಹೋದರರೇ, ಇಮಾಮ್ ಹಾಕಿಮ್ ರವರು ತಮ್ಮ ಮುಸ್ತದ್ರಕ್ನಲ್ಲಿ ವರದಿ ಮಾಡಿದ್ದಾರೆ. ಈಗ ನೀವೇ ಡಿಸೈಡ್ ಮಾಡಿ, ನೀವೇ ಹೇಳಿ, ಒಬ್ಬ ಸಹಾಬಿರವರು ತಮ್ಮ ಮಕ್ಕಳ ಕೊರಳಲ್ಲಿ ತಾಯಿತ ಹಾಕುತ್ತಾ ಇದ್ದರು, ಏನವರು ಶಿರ್ಕ್ ಮಾಡುತ್ತಾ ಇದ್ದರಾ? ಇಲ್ಲ, ಸ್ವಹಾಬಿಗಳಿಂದ ಶಿರ್ಕ್ ಆಗಲು ಸಾಧ್ಯವಿಲ್ಲ. ಪ್ರೀತಿಯ ಸಹೋದರರೇ, ಸಯೀದ್ ಇಬ್ನೆ ಮುಸಯ್ಯಿಬ್ ರವರು ಪ್ರಸಿದ್ಧ ತಾಬಯೀರವರಾಗಿದ್ದಾರೆ. ತಾಬಯೀಗಳಲ್ಲಿ ಶ್ರೇಷ್ಠ ತಾಬಯೀರವರಾಗಿದ್ದಾರೆ. ಇವರೊಂದಿಗೆ ತಾಯಿತದ ಬಗ್ಗೆ, ತಾವೀಜ್ನ ಬಗ್ಗೆ ಕೇಳಲಾದಾಗ ಸಯೀದ್ ಇಬ್ನೆ ಮುಸಯ್ಯಿಬ್ ರವರು ಹೇಳುತ್ತಾರೆ, ಲಾ ಬಅಸ ಇದಾ ಕಾನ ಫೀಹಿ ಅದೀಮಿನ್, ತಾಯಿತ ಚರ್ಮದಲ್ಲಿ ಒಲಿದು ಇದ್ದರೆ ಅದರಲ್ಲಿ ಯಾವುದೇ ಸಂಶಯವಿಲ್ಲ, ಅದನ್ನು ಧರಿಸಬಹುದು. ಮುಹಮ್ಮದ್ ಮುಜಾಹಿದ್ ರಹಿಮಹುಲ್ಲಾರವರು ಹೇಳುತ್ತಾರೆ, ಇವರು ಸಹ ಪ್ರಸಿದ್ಧ ತಾಬಯೀರವರಾಗಿದ್ದಾರೆ. ಇವರು ಅಬ್ದುಲ್ಲಾ ಬಿನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹುರವರ ಶಿಷ್ಯರಾಗಿದ್ದರು. ಇವರು ಹೇಳುತ್ತಾರೆ, ಇದು ಮುಸನ್ನಬ್ ಇಬ್ನೆ ಅಬಿ ಶೈಬಾದಲ್ಲಿ ಬರೆಯಲಾಗಿದೆ, ಕಾನ ಮುಜಾಹಿದು ಯಕ್ತುಬು ಲಿನ್ನಾಸಿ ತವೀಜ ಫಯುಅಲ್ಲಿಕುಹು ಅಲೈಹಿಂ. ಮುಜಾಹಿದ್ ರಹಮತುಲ್ಲಾಹಿ ತಾಲಾ ಅಲೈಹಿರವರು ಜನರಿಗಾಗಿ ತಾಯಿತ ತಾವೀಜನ್ನು ಬರೆಯುತ್ತಾ ಇದ್ದರು ಮತ್ತು ಜನರ ಕೊರಳಲ್ಲಿ ಹಾಕುತ್ತಾ ಇದ್ದರು. ಪ್ರೀತಿಯ ಸಹೋದರರೇ, ಅಯ್ಯೂಬ್ ಸಖ್ತಿಯಾನಿ ರಹಿಮಹುಲ್ಲಾರವರು ಹೇಳುತ್ತಾರೆ, ನಾನು ಉಬೈದುಲ್ಲಾ ಬಿನ್ ಅಬ್ದುಲ್ಲಾ ಬಿನ್ ಉಮರ್ ರವರ ಕೈಯಲ್ಲಿ ತಾಯಿತವನ್ನು ಕಟ್ಟಿಕೊಂಡಿದ್ದು ನೋಡಿದ್ದೇನೆ. ಅಂದರೆ ಹಜ್ರತ್ ಉಮರ್ ರವರ ಮೊಮ್ಮಗರ ಕೈಯಿನ ರಟ್ಟೆಯಲ್ಲಿ ತಾವೀಜನ್ನು ಹಾಕಿಕೊಂಡಿದ್ದನ್ನು ನಾನು ನೋಡಿದೆ ಎಂದು ಹಜರತ್ ಅಯ್ಯೂಬ್ ಸಖ್ತಿಯಾನಿ ರಹಿಮಹುಲ್ಲಾರವರು ಹೇಳುತ್ತಾರೆ. ಈಗ ನೀವೇ ಹೇಳಿ, ಹಜರತ್ ಉಮರ್ ರವರ ಮೊಮ್ಮಗ ಶಿರ್ಕ್ ಮಾಡುತ್ತಾ ಇದ್ದಾರಾ? ಅದಾದ ನಂತರ ಹಜರತ್ ಇಬ್ನೆ ಅಬ್ಬಾಸ್ ರದಿಯಲ್ಲಾಹು ತಾಲಾ ಅನ್ಹುರವರು ಹೇಳುತ್ತಾರೆ, ಒಬ್ಬ ಸ್ತ್ರೀಯು ಹೆರಿಗೆಯ ಸಂದರ್ಭದಲ್ಲಿ ಆ ಸ್ತ್ರೀಗೆ ಕಷ್ಟವಾಗುತ್ತಿದ್ದರೆ ಒಂದು ಕಾಗದದಲ್ಲಿ ಎರಡು ಆಯತ್ ಮತ್ತು ಕೆಲವೊಂದು ಕಲಿಮಾಗಳನ್ನು ಬರೆದು ಅದನ್ನು ನೀರಿನಲ್ಲಿ ಹಾಕಿ ಆ ಸ್ತ್ರೀಗೆ ಕುಡಿಸಲಾಗುತ್ತಾ ಇತ್ತು. ಪ್ರೀತಿಯ ಸಹೋದರರೇ, ಹದೀಸಿನಲ್ಲಿ ಬಂದಿದ್ದು ಮನ್ ತಅಲ್ಲಕ ತಮೀಮತನ್ ಫಕದ ಅಶ್ರಕ, ಯಾರು ತಾಯಿತವನ್ನು ನೇತು ಹಾಕುತ್ತಾರೆ ಅವರು ಶಿರ್ಕನ್ನು ಮಾಡುತ್ತಾರೆ ಎಂದು ಬಂದಿದೆ. ಆದರೆ ಯಾವ ತಾಯಿತ ಶಿರ್ಕ್ ಆಗಿದೆ? ಪ್ರತಿಯೊಂದು ತಾಯಿತ, ಪ್ರತಿಯೊಂದು taweez ಶಿರ್ಕ್ ಅಲ್ಲ. ಯಾವ ತಾಯಿತ ಶಿರ್ಕ್ ಆಗಿದೆ ಬನ್ನಿ ತಿಳಿದುಕೊಳ್ಳೋಣ. ಪ್ರೀತಿಯ ಸಹೋದರರೇ, ಮುಫ್ತಿ ಅಮ್ಜದ್ ಅಲಿ ಆದಮೀರವರು ಬಹಾರಿ ಶರೀಯತ್ನಲ್ಲಿ ಬರೆಯುತ್ತಾರೆ, ಯಾವ ಹದೀಸುಗಳಲ್ಲಿ ತಾಯಿತ ಶಿರ್ಕ್ ಮತ್ತು ನಿಷಿದ್ಧ ಎಂದು ಬಂದಿದೆ ಅದರ ಅರ್ಥ ಏನೆಂದರೆ ಶಿರ್ಕ್ ಪದಗಳನ್ನು ಒಳಗೊಂಡಿರುವ ಮತ್ತು ಅಜ್ಞಾನದ ಕಾಲದಲ್ಲಿ ಅಲ್ಲಾಹನ ಹೊರತು ಬೇರೆಯವರಿಂದ ಸಹಾಯ ಬೇಡುವ ಪದಗಳು ಮತ್ತು ಮಂತ್ರಗಳನ್ನು ಅದರಲ್ಲಿ ಬರೆದಿದ್ದರೆ ಅಂಥ ಒಂದು ತಾಯಿತಗಳು ಹರಾಮಾಗಿವೆ, ಅಂಥ ಒಂದು ತಾಯಿತಗಳು ಶಿರ್ಕ್ ಆಗಿವೆ ಎಂದು ಹೇಳುತ್ತಾರೆ. ಈಗ ಯಾವ ತಾಯಿತ ಶಿರ್ಕ್ ಮತ್ತು ಯಾವ ತಾಯಿತ ಹರಾಮಾಗಿದೆ ಎಂದರೆ, ತಾಯಿತ ಹಾಕಿಕೊಳ್ಳುವನೋ ಆ ತಾಯಿತ ನಮ್ಮ ರೋಗವನ್ನು ದೂರ ಮಾಡುತ್ತದೆ, ಆ ತಾಯಿತ ನಮ್ಮ ಕಷ್ಟಗಳನ್ನು ಮತ್ತು ನಮ್ಮ ಕಾಯಿಲೆಗಳನ್ನು ದೂರ ಮಾಡುತ್ತದೆ ಎಂದು ನಂಬಿ ತಾಯಿತ ಹಾಕಿದರೆ ಅದು ಹರಾಮಾಗುತ್ತದೆ. ಆದರೆ ಇಲ್ಲಿ ನಮ್ಮ ರೋಗ ಮತ್ತು ಮುಸೀಬತ್ಗಳು, ಕಷ್ಟಗಳನ್ನು ದೂರ ಮಾಡುವವನು ಅಲ್ಲಾಹನಾಗಿದ್ದಾನೆ. ಆದರೆ ನಾವು ಅಲ್ಲಾಹನ ಮೇಲೆ ಭರವಸೆ ಬಿಟ್ಟು ತಾಯಿತದ ಮೇಲೆ ಭರವಸೆಯನ್ನು ಇಟ್ಟರೆ ಅದು ಶಿರ್ಕ್ ಆಗುತ್ತದೆ ಮತ್ತೆ ಹರಾಮಾಗುತ್ತದೆ. ಪ್ರೀತಿಯ ಸಹೋದರರೇ, ಅಜ್ಞಾನದ ಕಾಲದಲ್ಲಿ ಜನರು ತಾಯಿತವನ್ನೇ ನಂಬಿಕೊಂಡಿದ್ದರು. ಆ ತಾಯಿತ ಅವರ ಕಷ್ಟಗಳನ್ನು, ಅವರ ನೋವುಗಳನ್ನು, ಅವರ ರೋಗಗಳನ್ನು ದೂರ ಮಾಡುತ್ತದೆ ಎಂದು ಅವರು ನಂಬುತ್ತಾ ಇದ್ದರು. ಆದರೆ ಇದು ಸರಿಯಲ್ಲ. ಆದರೆ ಮುಸೀಬತ್, ಆಫಿಯತ್, ರೋಗ ಶಮನ ಅಲ್ಲಾಹನು ನೀಡುತ್ತಾನೆ. ಆದರೆ ತಾಯಿತ ಅದು ವಸೀಲ ಮಾತ್ರ ಆಗಿದೆ. ಈ ರೀತಿ ನಾವು ನಂಬಿದರೆ ಅದು ಜಾಯಿಜ್ ಆಗುತ್ತದೆ. ಪ್ರೀತಿಯ ಸಹೋದರರೇ, ಒಂದು ಮಾತು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಅದೇನಪ್ಪ ಅಂದರೆ, ನಾವು ತಾಯಿತ ಹಾಕಿಕೊಂಡಾಗ ಆ ತಾಯಿತದಲ್ಲಿರ್ತಕ್ಕಂತಹ ಆಯತ್ಗಳಿಂದ, ಆ ತಾಯಿತದಲ್ಲಿರ್ತಕ್ಕಂತಹ ಅಲ್ಲಾಹನ ನಾಮಗಳಿಂದ, ದುವಾಗಳಿಂದ ನಮಗೆ ಅಲ್ಲಾಹನು ಶಿಫಾ ನೀಡುತ್ತಾನೆ. ಅದರ ಬರಕತ್ತಿನಿಂದ ಅಲ್ಲಾಹನು ನಮಗೆ ಶಿಫಾ ನೀಡುತ್ತಾನೆ ಎಂದು ವಿಶ್ವಾಸ ಇಟ್ಟಾಗ ಮಾತ್ರ ತಾಯಿತ ಶಿರ್ಕ್ ಆಗುವುದಿಲ್ಲ, ಜಾಯಿಜ್ ಆಗುತ್ತದೆ. ಉದಾಹರಣೆಗೆ, ನಾವು ಡಾಕ್ಟರ್ ಹತ್ತಿರ ಹೋಗಿ ಔಷಧಿಗಳು, ಗುಳಿಗೆಗಳು, ಟಾನಿಕ್ಗಳು ತೆಗೆದುಕೊಳ್ಳುತ್ತೇವೆ. ಈ ಔಷಧಿಗಳಿಂದ ಅಲ್ಲಾಹನು ನಮಗೆ ಶಿಫಾ ನೀಡುತ್ತಾನೆ ಎಂದು ನಂಬಿದವರಿಗೆ ಮಾತ್ರ ಜಾಯಿಜ್ ಆಗುತ್ತದೆ. ಇಲ್ಲಪ್ಪ ಅಂದರೆ ಅದೂ ಸಹ, ಗುಳಿಗೆನೂ ಸಹ ಶಿರ್ಕ್ ಆಗುತ್ತದೆ, ಆ ಔಷಧಿನೂ ಸಹ ಶಿರ್ಕ್ ಆಗುತ್ತದೆ. ಈ ಗುಳಿಗೆಗಳು, ಔಷಧಿಗಳು ನಮಗೆ ಶಿಫಾ ನೀಡುತ್ತವೆ, ಇದರಿಂದ ನಮಗೆ ಶಿಫಾ ಸಿಗುತ್ತದೆ ಅಂದರೆ ಇದು ನಜಾಯಿಜ್ ಆಗುತ್ತೆ, ಇದು ಶಿರ್ಕ್ ಆಗುತ್ತೆ. ಈಗ ಯಾರಿಗಾದರೂ ಕುರ್ಆನ್ ಓದಲು ಬರುತ್ತಾ ಇದೆ, ಸೂರಗಳು ಬರ್ತಾ ಇವೆ, ದುವಾ ಬರ್ತಾ ಇದೆ ಅಂದರೆ ಅಂಥವರಿಗೆ ತಾಯಿತದ ಅವಶ್ಯಕತೆ ಇರುವುದಿಲ್ಲ. ಏನು ಬರಲ್ಲ, ಏನು ಓದುವುದಕ್ಕೆ ಬರಲ್ಲ, ಕುರ್ಆನಿನ ಆಯತ್ ಬರಲ್ಲ, ದುರೂದ್ ಬರಲ್ಲ, ದುವಾ ಬರಲ್ಲ, ಏನು ಬರಲ್ಲ, ಅಂತಹ ಅಜ್ಞಾನಿಗಳಿಗೆ ಏನು ಇದು ತಾಯಿತೆಯ ಅವಶ್ಯಕತೆ ಇರುತ್ತದೆ. ಅವರು ಇದನ್ನು ಹಾಕಿಕೊಳ್ಳಬಹುದು. ಯಾರಿಗೆ ಕುರ್ಆನ್ ಓದಲಿಕ್ಕೆ ಬರುತ್ತದೆ ಅವರು ಸೂರಾ ಓದಿ, ಆಯತ್ ಓದಿ, ನೀರಿನ ಮೇಲೆ ದಮ್ ಮಾಡಿ ಅಥವಾ ಶರೀರದ ಮೇಲೆ ಓದಿಕೊಂಡು ದಮ್ ಮಾಡಬಹುದು. ನೋಡಿ, ಕೆಲವೊಂದು ತಾಯಿತಗಳು ಜಾಯಿಜ್ ಆಗಿವೆ, ಕೆಲವೊಂದು ತಾಯಿತಗಳು ನಜಾಯಿಜ್ ಆಗಿವೆ. ಯಾವ ತಾಯಿತಗಳು ನಜಾಯಿಜ್ ಆಗಿವೆ ಎಂದು ಈಗಲೇ ನಿಮಗೆ ತಿಳಿಸಿದ್ದೇನೆ. ನೋಡಿ, ಕೆಲವೊಂದು ತಾಯಿತಗಳು ಜಾಯಿಜ್ ಆಗಿವೆ, ಕೆಲವೊಂದು ಜಾಯಿಜ್ ಇಲ್ಲ, ಕೆಲವೊಂದು ಶಿರ್ಕ್ ಆಗಿವೆ, ಕೆಲವೊಂದು ಜಾಯಿಜ್ ಆಗಿವೆ. ನೋಡಿ, ಯಾವುದು ಶಿರ್ಕ್ ಅಂತೇಳಿ ಇದಕ್ಕಿಂತ ಮುಂಚೆ ನಾನು ನಿಮಗೆ ತಿಳಿಸಿದ್ದೇನೆ. ಶಿರ್ಕ್ಗಳಿಂದ ಕೂಡಿರ್ತಕ್ಕಂತಹ ಪದಗಳು ಲಾತ, ಉಜ್ಜ, ಮನಾತ ಅಂತೇಳಿ ಈ ಮೊದಲಿನ ಅಜ್ಞಾನದ ಯುಗದಲ್ಲಿ ಇವರ ಹೆಸರಿನ ಮೇಲೆ ತಾಯಿತಗಳನ್ನು ದಮ್ ಮಾಡ್ತಾ ಇದ್ರು, ತಾಯಿತಗಳನ್ನು ಬರೀತಾ ಇದ್ರು. ಈ ರೀತಿ ಮಾಡುವುದು ಹರಾಮ್ ಆಗಿದೆ. ಪ್ರತಿಯೊಂದು ತಾಯಿತ ಹರಾಮ್ ಅಲ್ಲ.
ಆದ್ದರಿಂದ ನಾವು ನೋಡಿ, ಇದರಲ್ಲಿ ಇನ್ನೊಂದು ಮಾತು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಅದೇನಪ್ಪ ಅಂತಂದರೆ, ನಾವು ಒಳ್ಳೆಯ ವಿದ್ವಾಂಸರ ಬಳಿ, ಒಳ್ಳೆಯ ಆಲಿಮ್ರವರ ಬಳಿ ಹೋಗಿ ನಾವು ಈ ಒಂದು ತಾಯಿತವನ್ನು ಬರೆಸಿಕೊಳ್ಳಬೇಕು. ಅಜ್ಞಾನಿಗಳ ಹತ್ತಿರ ಹೋಗಿ, ವಿದ್ಯೆ ಇಲ್ಲರ್ತಕ್ಕಂತಹ ಬುದ್ಧಿಜೀವಿಗಳ ಹತ್ತಿರ ಹೋಗಿ ನಾವು ತಾಯಿತವನ್ನು ಬರೆಸಿಕೊಳ್ಳುವುದು ಇದು ಸರಿಯಲ್ಲ. ವಿದ್ಯೆ ಇರುವವರ ಹತ್ತಿರ ಹೋಗಿ ನಾವು ಬರೆಸಿಕೊಳ್ಳಬೇಕು. ಒಳ್ಳೆಯ ತಾವೀಸ್ಗಳನ್ನು ನಾವು ತೆಗೆದುಕೊಳ್ಳಬೇಕು. ಏಕೆಂದರೆ ಬಹಳಷ್ಟು ಜನ ಏನು ಬೇಕು ಅದು ಅದರಲ್ಲಿ ಬರೆಯುತ್ತಾರೆ, ಏನು ಬರೆಯುತ್ತಾರೆ ಅದರಲ್ಲಿ ಅವರಿಗೆ ಗೊತ್ತಿರುವುದಿಲ್ಲ. ಅಂಥವರು ಸಹ ಮಹಾನುಭಾವರು ಇರುತ್ತಾರೆ. ಆದ ಕಾರಣದಿಂದ ಒಳ್ಳೆಯ ವಿದ್ವಾಂಸರ ಬಳಿ ಹೋಗಿ ನಾವು ತಾವೀಸನ್ನು ತೆಗೆದುಕೊಳ್ಳಬಹುದು. taweez ಇದು ಜಾಯಿಜ್ ಆಗಿದೆ, ಇದು ಹರಾಮ್ ಅಲ್ಲ. ಕೆಲವೊಂದು ಹರಾಮ್ ಆಗಿದೆ. ಈ ಈ ಬಗ್ಗೆ ನಿಮಗೆ ಮೊದಲೇ ನಾನು ತಿಳಿಸಿಕೊಟ್ಟಿದ್ದೇನೆ. ಆದ ಕಾರಣದಿಂದ ಪ್ರತಿಯೊಬ್ಬರು ತಾವೀಸನ್ನು ಹಾಕಿಕೊಳ್ಳಬೇಡಿ. ಯಾರಿಗೆ taweez ಅವಶ್ಯಕತೆ ಇದೆ ಅವರು ಮಾತ್ರ ತಾವೀಸನ್ನು ಯೂಸ್ ಮಾಡಿ. ಯಾರಿಗೆ ಕುರ್ಆನ್ ಓದಲಿಕ್ಕೆ ಬರುತ್ತದೆ ಅವರು ಕುರ್ಆನಿನಿಂದ ಶಿಫಾವನ್ನು ನೀವು ಪಡೆಯಬಹುದು. ಈಗ ಒಟ್ಟಿನಲ್ಲಿ taweez ಏನಾಗಿದೆ, ಇದು ಜಾಯಿಜ್ ಆಗಿದೆ, ಕೆಲವೊಂದು ಹರಾಮ್ ಆಗಿದೆ. ಆದ ಕಾರಣದಿಂದ ಜಾಯಿಜ್ ತಾವೀಸ್ಗಳಿಂದ ನಾವು ಶಿಫಾವನ್ನು ಪಡೆಯಬಹುದು. ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಇನ್ಶಾ ಅಲ್ಲಾ ಕಾ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ಶಾ ಅಲ್ಲಾ ನಿಮಗೆ ನಾವು ಉತ್ತರವನ್ನು ನೀಡುತ್ತೇವೆ.